ಲಕ್ಷ ಮೌಲ್ಯದ ಆಟದ ಸಾಮಗ್ರಿಗಳು ಶಿಕ್ಷಕರ ಕಡೆಯಿಂದ ಬಂದು ಪ್ರತಿಷ್ಠಾನದಿಂದ ನೋಟ್ಬುಕ್ ಮೂರು ಕಡೆಯಿಂದ ವಾರದ ನಾಲ್ಕು ದಿನಗಳಿಗೆ ಪೌಷ್ಟಿಕ ಆಹಾರ ಇದರ ಮೊತ್ತ ಇಪ್ಪತ್ನಾಲ್ಕು ಸಾವಿರ ಇಲ್ಲಿವರೆಗೆ ಪಡೆದಿರುವಂತಹ ಒಟ್ಟು ದೇಣಿಗೆ ಒಂದೇ ಒಂದು ವರ್ಷದಲ್ಲಿ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ಮಾದರಿ ಶಿಕ್ಷಕರಾಗಿದ್ದಾರೆ ನಮ್ಮ ಸಿ ಸರ್ ನಿಮ್ಮ ಶಿಕ್ಷಕರು ಒಂದೊಂದು ಊರಿಗೆ ಒಂದೊಂದು ಶಾಲೆ ಇದ್ರೆ ಯಾರು ಪ್ರೈವೇಟ್ ಇಂಗ್ಲಿಷ್ ಮೀಡಿಯಂ ಎಲ್ಲ ಸರ್ಕಾರಿ ಶಾಲೆ ಹೋಗ್ತಾರೆ ನೋಡಿ ಈ ವಿಡಿಯೋ ಮೂಲಕ ಪಬ್ಲಿಕ್ ಇಂಪ್ಯಾಕ್ಟ್ ಕೂಡ ಈ ವಿಡಿಯೋ ಬರ್ತಾ ಶೇರ್ ಮಾಡಿ ಬಹಳಷ್ಟು ಶಿಕ್ಷಕರಿಗೆ ಹೋಗ್ಲಿ ಇನ್ನಷ್ಟು ಇಂತಹ ಶಾಲೆಗಳು ಬೆಳಿ ಈಗ ಸನ್ಮಾನ ಮಾಡುವಂತಹ ಸಮಯ ಇನ್ನು ಸುತ್ತ ಶಾಲೆಗಳಲ್ಲಿ ಇಷ್ಟು ಅನುದಾನ ಬಂದಿರೋದು ನಮ್ಮ ಶಾಲೆಗೆ ಮಾತ್ರ ಇಷ್ಟು ಮೊತ್ತದ ಅನುದಾನ ಎರಡೂವರೆ ಲಕ್ಷ ಆಲ್ಮೋಸ್ಟ್ ನನಗೆ ಫಸ್ಟ್ ನಾನು ಪ್ರಾರಂಭದಲ್ಲಿ ಅನ್ನಾಕೋಶ ಬಳ್ಳಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ರೆ ನಾನು ಚಿಕ್ಕಮಗಳೂರು ಜಿಲ್ಲೆಯವನೇ ನಾನು ಪ್ರಾರಂಭದಲ್ಲಿ ಸುಂಕದ ಗತಿ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಾಗ ನನಗೆ ಎಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ ಗೊತ್ತಿರ್ಲಿಲ್ಲ ಬಾಳೆಹಣೆ ತುಂಬಾ ಜನ ಕೇಳಿ ಸುಂಕದ ಗತಿ ಹೇಳ್ಬಾರ್ದು ತುಂಬಾ ಜನ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು ನನ್ನ ಸ್ನೇಹಿತನ ಒಬ್ಬನ ಕರ್ಕೊಂಡು ಬಂದು ಜಾಯಿನ್ ಆದ್ ಕೇಳಿದ ಹೇಗ್ ಹೋಗ್ಬೇಕಂತ ಹೇಳಿ ದಿನ ನೀವು ಮೂರೂವರೆ ಕಿಲೋಮೀಟರ್ ಶಾಂತಿಪುರ ನಡ್ಕೊಂಡು ಬರಬೇಕು ಯಾವುದೇ ವೆಹಿಕಲ್ ಇಲ್ಲ ಅಂತಂದು ತುಂಬಾ ಯಾಕಾದ್ರು ಇಂಥ ಯಾಕೆಗಳನ್ನ ಆಯ್ಕೆ ಮಾಡ್ಕೊಂಡಪ್ಪ ಯಾಕೆ ಬಂದಪ್ಪ ಅಂತೇಳಿ ಆಮೇಲೆ ಅನಿಸ್ತು ನಿಜವಾಗ್ಲು ಇಂಥ ಜನ ಯಾವತ್ತು ಸಿಗಲಿಲ್ಲ ಇವರ ಪ್ರೀತಿ ಯಾವತ್ತು ಸಿಗಲಿಲ್ಲ ಅಂತೇಳಿ ಒಂದಿಷ್ಟು ಸೇವೆಯನ್ನ ಮಾಡಬೇಕು ಅಂತ ಹೇಳಿ ನಿಮಗೊಂದು ತುಂಬಾ ಸಂತೋಷವಾಯ್ತು ಆಮೇಲೆ ನಮ್ಮ ಮಾರ್ಚ್ ತಿಂಗಳಲ್ಲಿ ನಮ್ಮ ಶಾಲೆ ಅಡುಗೆ ಕೋಣೆ ಮತ್ತು ತರಗತಿ ಕೋಡೆ ಬೀಳ್ಬೇಕನ್ನೋ ಪರಿಸ್ಥಿತಿ ಇತ್ತು ಅವಾಗ ನಾವು ಒಂದು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಅಧ್ಯಕ್ಷರ ಸಹಕಾರವನ್ನು ಪಡ್ಕೊಂಡು ಒಂದು ಮಾನ್ಯ ಜನಪ್ರಿಯ ಶಾಸಕರು ಒಂದು ಪತ್ರವನ್ನು ವ್ಯವಹಾರ ಮಾಡಿದ್ವಿ ಕೇವಲ ಪತ್ರ ವ್ಯವಹಾರ ಮಾಡಿದ ಒಂದೇ ವಾರದ ನಿಮಗೆ ಐದು ಲಕ್ಷ ಅಮೌಂಟ್ ನಮಗೆ ಶಾಲೆಯನ್ನ ತುಂಬಾ ಚೆನ್ನಾಗಿ ಅದು ಡ್ಯೂಟಿಗಳು ಪ್ರಾರಂಭ ಮಾಡಿಕೊಂಡ್ರು ಈ ಸುಂಕ ಗದ್ದೆಗಳೆಷ್ಟು ಕೆಲಸ ಆಗಲಿಕ್ಕೆ ಆಗುತ್ತೋ ಅಲ್ಪ ಸೇವೆಯನ್ನ ಮಾಡ್ಲಿಕ್ಕೆ ನಾನು ಬಯಸ್ತೀನಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಬೇಕು ತಮ್ ಕೂಡ ಮತ್ತೊಮ್ಮೆ ಪ್ರಾಣಿಸ್ತಾ ನನ್ನ ಮಾತನ್ನು ಉಳಿಸ್ತಾ ಇದ್ದೇನೆ ಜಯ ಕರ್ನಾಟಕ